ಅವರು ಕಾರ್ಯಕ್ರಮದಿಂದ ಗುಂಡ ಪ್ರವರ್ತನೆ ಮಾಡಕ್ಕೆ ಅವರು ಗಮನವನ್ನು ಕೊಡ್ತಾರೆ. ಇವತ್ತು ಅವರು ಮೊನ್ನೆ ಗುರುಮಿಟ್ಕಲ್ ಪಟ್ಟಣದಲ್ಲಿ ಏಳನೇ ತಾರೀಕು ಪ್ರಜಾಸಭಾ ಕಾರ್ಯಕ್ರಮದಲ್ಲಿ, ಪ್ರಜಾ ಕಾರ್ಯಕ್ರಮ ಸಭಾ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಪ್ರಕಾರ ಈಗ ನಮ್ಮ ಸನ್ಮಾನಿಸಿ ಈ ಭಾಗದ ನಾಯಕರು, ಮಾಜಿ ಸಚಿವರು ಮತ್ತು ನಿಜ ಸದನ ಅಂಬಿಗರ ಚೌಡನ ಅಧ್ಯಕ್ಷರು ಮತ್ತು ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಏಳನೇ ತಾರೀಕು ಬಂದಿದ್ರು ಕಾರ್ಯಕ್ರಮಕ್ಕೆ. ಆದ್ರೆ ಅವರು ಶಾಸಕರು ಆ ಕಾರ್ಯಕ್ರಮದಲ್ಲಿ ಶಂಕುಸ್ಥಾಪನೆ ಮಾಡಬೇಕಾದ್ರೆ ಒಂದು ಐದು ನಿಮಿಷ ಮುಂಚಿತವಾಗಿ, ಸಮಯಕ್ಕನ್ನ ಐದು ನಿಮಿಷ ಮುಂಚಿತವಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾರೆ, ನಮ್ಮ ಬಾಬುರಾವ್ ಚಿಂಚನಸೂರ್ ಸರ್ ಬರ್ತಾ ಇದ್ದಾರೆ ಸರ್, ಒಂದು ಐದು ನಿಮಿಷ ತರ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರೆ ಇವರು ಏ ಅಧಿಕಾರಿಗಳಿಗೆ ಈಗಿನ ಶಾಸಕರು ಎಂ ಎಲ್ ಎ ಅವನ ನಾನ, ಎಂ ಎಲ್ ಎ ಅವನ ನಾನಂತ ದರ್ಪವನ್ನು ತೋರಿಸಿ ಅಲ್ಲಿ ಅಧಿಕಾರಿ ಸಮಾರಂಭವನ್ನು ಮಾಡ್ತಾರೆ. ಅದು ಆದ್ಮೇಲೆ ಕೂಡ ವೇದಿಕೆ ಮೇಲೆ ನಮ್ಮ ನಾಯಕರು ಹೋದ ತಕ್ಷಣವೇ ಅವರ ಕಾರ್ಯಕರ್ತರ ಗುಂಡ ಪರ ವರ್ತನೆಯನ್ನು ಮಾಡಿ ಆ ಕಾರ್ಯಕ್ರಮದಲ್ಲಿ ಗಲಾಟೆಯನ್ನು ಮಾಡ್ತಾರೆ. ಇವತ್ತು ಅವರಿಗೆ ಶಿಷ್ಟಾಚಾರನೂ ಗೊತ್ತಿಲ್ಲ, ಶಿಷ್ಟಾಚಾರನೂ ಗೊತ್ತಿಲ್ಲ, ಯಾವ ರೀತಿಯಿಂದ ಕಾನೂನನ್ನ ಪಾಲನೆ ಮಾಡ್ಬೇಕಂತ ಗೊತ್ತಿಲ್ಲ, ಸಂವಿಧಾನವನ್ನು ಯಾವ ಯಾವ್ದು ರೀತಿಯಿಂದ ಪಾಲನೆ ಮಾಡ್ಬೇಕಂತ ಗೊತ್ತಿಲ್ಲ. ಆದ್ರೆ ಅವ್ರು ಬರೇ ಗುಂಡ ಹೊಡ್ತಾರೆ, ಬರೇ ಲೂಟಿ ಹೊಡೋದು, ಅಭಿವೃದ್ಧಿನ ಅಭಿವೃದ್ಧಿ ಕಡೆ ಗಮನನೇ ಇಲ್ಲ. ಈ ತರ ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರಿದ್ರೆ ಈ ಯಾವ ರೀತಿಯಿಂದ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತದೆ? ಇವತ್ತು ಏನು ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣ್ತದೆ ಅಂದ್ರೆ ನಮ್ಮ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸರಿಸುಮಾರು ಈ ಈ ಭಾಗದಲ್ಲಿ ಮೂವತ್ತೆಂಟರಿಂದ ನಲವತ್ತು ವರ್ಷ ತನಕ ಅವರು ಶಾಸಕರಾಗಿ, ಸಚಿವರಾಗಿ ಹಲವಾರು ಇವತ್ತು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅವರು ಆದ ಮೇಲೆ ಕೂಡ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಎರಡ್ ಸಾವಿರ ಎಂಟರಿಂದ ಎರಡ್ ಸಾವಿರ ಹದಿನೆಂಟರವರೆಗೆ ಹಲವಾರು ಅಭಿವೃದ್ಧಿಯ ಅಭಿವೃದ್ಧಿ ಕೆಲಸವನ್ನು ಇವತ್ತು ಗುರುಮಿಟ್ಕಲ್ನಲ್ಲಿ ಮಾಡಿದ್ದಾರೆ. ಜನಪರ ಕೆಲಸವನ್ನು ಮಾಡಿದ್ದಾರೆ, ರೈತರಿಗೋಸ್ಕರ ಕೆಲಸವನ್ನು ಮಾಡಿದ್ದಾರೆ. ಇವರು ಮಾ ಇವರು ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದಾಗ ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರ ಹದಿನೆಂಟರವರೆಗೆ ಏನ್ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಕಾಮಗಾರಿ ಮಂಜೂರಿ ಮಾಡ್ಕೊಂಡ್ ಬಂದ ಅದಕ್ಕೆ ಶಿಲಾನ್ಯಾಸವನ್ನು ಮಾಡ್ಕೊಂತ ಬಂದಿರತಕ್ಕಂಥ ಈಗಿನ ಶಾಸಕರು. ಅವರು ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡಾಗಲ್ಲ, ಅವರು ಸರ್ಕಾರದಲ್ಲಿ ಹೋರಾಟ ಮಾಡಿ ಮತಕ್ಷೇತ್ರಕ್ಕೆ ಅನುದಾನ ತರಲ್ಲ. ನಾವು ತಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರ ನಾಯಕರು ತಂದಿರ್ತಕ್ಕಂಥ ಅನುದಾನಕ್ಕೆ ನಾವು ತಂದಿನಂತಕ್ಕಂಥ ಹೇಳಿ ಇವತ್ತು ಶಿಲಾನ್ಯಾಸ ಶಿಲಾನ್ಯಾಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರು ಒಂದಾದ್ರೆ ಒಂದವರು ಬಡವರ ಪರವಾಗಿ, ರೈತರ ಪರವಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆಯನ್ನು ತೋರ್ಸಂತ ಹೇಳ್ರಿ.
ಅದು ಅವ್ರಿಗೆ ಬೇಕಾಗಿಲ್ಲ. ಅದಕ್ಕಾಗಿ ಈಗ ಮುಂದಿನ ದಿನಗಳಲ್ಲಿ ಗುರುಮಿಟ್ಕಲ್ ಮತಕ್ಷೇತ್ರದ ಸಾರ್ವಜನಿಕರಿಗೆ ತಕ್ಕಂತ ಪಾಠ ತಕ್ಕಂತ ಪಾಠವನ್ನು ಕಲಿಸ್ತಾರೆ. ಅದಕ್ಕಾಗಿ ನಾವು ಇವತ್ತು ಈ ಪ್ರತಿಭಟನೆಯಲ್ಲಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ತೀವಿ. ಆ ಮನವಿಯಲ್ಲಿ ರಾಜ್ಯಪಾಲರು ಶಾಸಕರ ವಿರುದ್ಧವಾಗಿ ಶಾಸಕರನ್ನು ಶಾಸಕರು ಏನು ಶಿಷ್ಟಾಚಾರಗಳನ್ನು ಮಾಡಿದ್ದಾರೆ, ಗುಂಡಾವರ್ತನೆಯನ್ನು ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ಆಗ್ಬೇಕಂತಕ್ಕಂಥ ನಮ್ಮ ವಾದ ಇದೆ. ಅದಕ್ಕಾಗಿ ಒಂದು ಪ್ರತಿಭಟನೆಯಲ್ಲಿ ಮತ್ತೆ ಮಗದೊಮ್ಮೆ ಗುರುಮಿಟ್ಕಲ್ ಮತಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಂದಿದ್ದಕ್ಕಾಗಿ ನಾನು ಗುರುಮಿಟ್ಕಲ್ ಬ್ಲಾಕ್ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದಕ್ಕಾಗಿ ಇವತ್ತಿನ ದಿನ ನಾನು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಾನು ಒಂದು ಎರಡು ಮಾತನ್ನು ಜೈ ಹಿಂದ್, ಜೈ ಕಾಂಗ್ರೆಸ್.
ಹಲೋ, ಹಾ, ಈಗ.